ಅರೆ, ಇದೇನಿದು, ಪೊಲೀಸರು ಯಾವುದೋ ಶುಭ ಕಾರ್ಯ ಮಾಡ್ತಿದ್ದಾರೆ ಅಂತ ಹುಬ್ಬೇರಿಸಬೇಡಿ. ಪಾಪ ಪೊಲೀಸರಿಗೂ ಶುಭ ಕಾರ್ಯಗಳನ್ನು ಮಾಡಬೇಕು, ಶುಭ ಸಮಾರಂಭಗಳಲ್ಲಿ ಭಾಗವಹಿಸಬೇಕು ಅನ್ನೋ ಮನಸ್ಸಿರುತ್ತೆ. ಆದರೆ ಭಾಗವಹಿಸಲು ಪುರುಸೊತ್ತೇ ಇಲ್ಲದಷ್ಟು ಕೆಲಸದ ಒತ್ತಡ ಇರೋ ಕಾರಣ ಅವರು ಯಾವುದೇ ಕಾರ್ಯಕ್ರಮಗಳಲ್ಲಿ ಕಾಣಿಸೋದು ಅಪರೂಪ. ಆದರೆ ಇಲ್ಲೇನು ಎಲ್ಲ ಪೊಲೀಸ್ ಅಧಿಕಾರಿಗಳು ಒಟ್ಟಾಗಿ ಭಾಗವಹಿಸಿದ್ದಾರೆ ಅಂತೀರಾ? ಅದಕ್ಕೆ ಕಾರಣವಿದೆ. ಆ ಕಾರಣಕ್ಕೆ ಮಾನವೀಯತೆಯ ಲೇಪವೂ ಇದೆ. ಹೌದು, ಈ ಶುಭ ಕಾರ್ಯಕ್ರಮ ನಡೆಯುತ್ತಿರೋದು ಯಾವುದೇ ಕಲ್ಯಾಣ ಮಂಟಪದಲ್ಲೋ ಇಲ್ಲವೇ ದೇವಾಲಯದಲ್ಲಿಯೋ ಅಲ್ಲ, ಬದಲಿಗೆ ಪೊಲೀಸ್ ಠಾಣೆಯಲ್ಲಿಯೇ. ಹೀಗೆ ಕುಳಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ಆಶೀರ್ವಾದ ಪಡೆಯುತ್ತಿರೋ ಮಹಿಳೆಯ ಹೆಸರು ಭವಾನಿ. ಇವರು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರು ಗರ್ಭಿಣಿಯಾಗಿದ್ದು ಹೆರಿಗೆ ರಜಾ ಪಡೆದು ಮನೆಗೆ ಹೋಗುವವರಿದ್ದರು. ನೋಡಿ, ಪೊಲೀಸರಿಗೆ ಒಂದು ಆಲೋಚನೆ ಬಂದಿದ್ದು, ಸದಾ ಒತ್ತಡದಲ್ಲಿಯೇ ಕರ್ತವ್ಯ ನಿರ್ವಹಿಸೋ ಪೊಲೀಸರು, ಅದರಲ್ಲೂ ಮಹಿಳಾ ಪೇದೆ ಹೆರಿಗೆ ರಜೆಯಲ್ಲಿ ಹೋಗುವಾಗ ಯಾಕೆ ಸೀಮಂತ ಮಾಡಬಾರದು ಅನ್ನೋ ಆಲೋಚನೆ ಬಂದಿದೆ. ಅಷ್ಟೇ ಅಲ್ಲ, ಎಲ್ಲ ಪೊಲೀಸರು ಸೇರಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿ ಭವಾನಿ ಅವರಿಗೆ ಠಾಣೆಯಲ್ಲಿಯೇ ಸೀಮಂತ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ನಾವು ಈಗ ನಮ್ಮ ಒಬ್ಬರು ಲೇಡಿ ಸ್ಟಾಫ್ ಭವಾನಿದು ಒಂದು ಫಂಕ್ಷನ್ ಮಾಡಿದ್ದೀವಿ. ಅವರು ಈಗ ಪ್ರೆಗ್ನೆಂಟ್ ಇದ್ದಾರೆ, ಅವ್ರದ್ದು ನೆಕ್ಸ್ಟ್ ಮಂತ್ ಡೆಲಿವರಿ ಇದೆ. ಸೊ ಸ್ಟೇಷನ್ದವರು ಎಲ್ಲ ಸೇರಿ ಒಂದು ಚಿಕ್ಕದು ಫಂಕ್ಷನ್ ಮಾಡಿದ್ದಾರೆ. ಅವರದು ಬೆಸ್ಟ್ ವಿಶಸ್ ಬಗ್ಗೆ, ಅವ್ರದ್ದು ಚೆನ್ನಾಗಿ ಹೆಲ್ತ್ ವಿಚಾರ ಬಗ್ಗೆ ಈ ಥರ ಒಂದು ಸ್ಮಾಲ್ ಚಿಕ್ಕದು ಫಂಕ್ಷನ್ ಮಾಡಿದ್ದಾರೆ. ಸೊ ನಾನು ಕೂಡ ಅವ್ರಿಗೆ ನಮ್ಮ ಸೈಡಿಂದ ಬೆಸ್ಟ್ ವಿಶಸ್ ಕೊಟ್ಟಿದ್ದೀನಿ ನಮ್ಮ ಸೈಡಿಂದ. ಇದು ಇಲ್ಲ ಯಾಕೆ ಕಿ ಪೊಲೀಸ್ದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಡ್ಯೂಟಿ ಎಷ್ಟು ಟಫ್ ಇದೆ, ಎಷ್ಟು ಹೆಕ್ಟಿಕ್ ಇದೆ ಕಿ ಜನಗೆ ಟೈಮ್ ಸಿಗ್ತಾ ಇಲ್ಲ. ಅಂದರೆ ಈ ಲೇಡಿ ಸ್ಟಾಫ್ದು ಕೂಡ ಹಸ್ಬೆಂಡ್ ನಮ್ಮ ಡಿ ಪಿ ಒ ಅಲ್ಲಿ ಪಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಡ್ಯೂಟಿಯಲ್ಲಿದ್ದಾರೆ, ಈ ಲೇಡಿ ಸ್ಟಾಫ್ ಕೂಡ ಡ್ಯೂಟಿಯಲ್ಲಿ ಇದ್ದಾರೆ. ಸೊ ನಾವು ನಮ್ಮ ಸೈಡಿಂದ ಒಂದು ಚಿಕ್ಕದು ಒಂದು ಇನಿಷಿಯೇಟಿವ್ ತಗೊಂಡು ಅವರಿಗೆ ಈ ಥರ ಬೆಸ್ಟ್ ವಿಶಸ್ ಕೊಟ್ಟಿದ್ದೀವಿ ನಮ್ಮ ಸೈಡಿಂದ.
ಅಷ್ಟೇ ಅಲ್ಲ, ಭವಾನಿ ಅವರಿಗೆ ಸೀರೆ, ಅರಿಶಿನ, ಕುಂಕುಮ, ಬಾಗಿನ ನೀಡಿ ಹೆರಿಗೆ ರಜೆಯಲ್ಲಿ ಮನೆಗೆ ಕಳುಹಿಸಿದ್ದಾರೆ. ಈ ವೇಳೆ ಎಲ್ಲ ಹಿರಿಯ ಕಿರಿಯ ಪೊಲೀಸ್ ಅಧಿಕಾರಿಗಳು ಭವಾನಿ ಅವರಿಗೆ ಸುಲಭದ ಹೆರಿಗೆಯಾಗಿ ತಾಯಿ ಮಗು ಆರೋಗ್ಯವಂತರಾಗಿ ಬರುವಂತೆ ಆಶೀರ್ವಚನ ನೀಡಿದ್ದು, ಪೊಲೀಸ್ ಠಾಣೆ ಅರ್ಥಪೂರ್ಣ ಕಾರ್ಯಕ್ರಮ ವೇದಿಕೆಯಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಕಾರಣವಾಗಿದೆ.